Like, share, subscribe.
Hi guys, welcome back to my YouTube channel. ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಆಯಿತು ಅಂತ ಎಲ್ಲ ಡಿಲೀಟ್ ಮಾಡಬೇಕು ಅಂತ ಚೆಕ್ ಮಾಡ್ತಿರ್ಬೇಕಾದ್ರೆ ಈ ವಿಡಿಯೋ ನನ್ನ ಕಣ್ಣಿಗೆ ಬಿತ್ತು. ವಿಡಿಯೋ ಮಾಡಿಟ್ಟು ತುಂಬ ದಿನಗಳೇ ಕಳೆದೋಯ್ತು. ಆದರೆ ಫೈನಲ್ ಆಗಿ ಈ ವಿಡಿಯೋನ ನಾನು Upload ಮಾಡ್ತಿದ್ದೀನಿ. ನೀವು ಮಾತ್ರ ವಾಚ್ ಮಾಡೋದನ್ನು ಮರಿಬೇಡಿ, ಆಯಿತಾ?
ಈಗ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಂದಿದ್ದೇವೆ. ಸೊ ನಾನು ಏನೆಲ್ಲ ತಗೊಂಡಿದ್ದೇನೆ ಅಂತ ತೋರಿಸ್ತೇನೆ. ಚಾರ್ವಿಗೆ ಇಷ್ಟದಿತ್ತು ಇವತ್ತು ಪಾವು ಬಾಜಿ. ಎಡೆಜಾ ಬರ್ಚಿ ಚಾದೆ ತೊಂದರೆ juice. Hi guys, welcome back to my YouTube channel. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದ ನಮ್ಮದು ಇವತ್ತಿನ ಡೇ ಶುರುವಾಯಿತು. ನೋಡಿ, ತುಂಬ ವೆರೈಟಿ ಇದೆ. ಇದು ದೋಸೆ ಇದೆ, ಉಪ್ಪಿಟ್ಟು ಇದೆ, ಮತ್ತು ಪಾವು ಭಾಜಿ ಇದೆ. ಅಷ್ಟೇ ಅಲ್ಲದೆ ಬಾಯ್ಲ್ಡ್ ಎಗ್ಸ್ ಇದೆ, ಇನ್ನು ವಾಟರ್ಮೆಲನ್ ಇದೆ. ಸೊ ಯಾರಿಗೆ ಏನೇನು ಬೇಕು ಅದನ್ನು ತಗೋಬಹುದು. ಜ್ಯೂಸ್ ಕೂಡ ಇದೆ. ತಿಂಡಿ ಎಂತಕ್ಕೆ ತಿನ್ಲಿಲ್ಲ ಜಶುಮಾ? ತಿಂಡಿ ಎಂತಕ್ಕೆ ತಿನ್ಲಿಲ್ಲ ನೀನು? ಇವಳು ತಿನ್ಲಿಲ್ಲ, ಕಳ್ಳಿ. ತಿಂಡಿ ತಿನ್ಲಿಲ್ಲ, ಕಳ್ಳಿ ತಿನ್ಲಿಲ್ಲ ಅವಳಿ. ಕಳ್ಳಿ ಕಳ್ಳಿ ಇವಳು, ಅಯ್ಯೋ ಕಳ್ಳಿ ಇವಳು ನನ್ನ. ಅಲ್ಲ, ಅಮ್ಮ ನನಗೆ 100 ರೂಪಾಯಿ ಕೊಟ್ಟಿದ್ದಲ್ಲ. ಇದಕ್ಕೆ 50 ರೂಪಾಯಿ, ಇದಕ್ಕೆ 30 ರೂಪಾಯಿ. 20 ರೂಪಾಯಿಗೆ ನಾನು ತಿಂದಾಯ್ತು. ಇನ್ನೇನು ಹೇಳುದು ಅವರಿಗೆ? ನಾನು ಅವರಿಗೆ ಸುಳ್ಳು ಹೇಳ್ತೀನಿ. ಇದಕ್ಕೆ 50 ರೂಪಾಯಿ, ಇದಕ್ಕೆ 50 ರೂಪಾಯಿ. ಅಮ್ಮ, ನಿಂಗೆ ಗೊತ್ತಾಗಲ್ಲ.
ಈಗಲ್ಲ ಇಲ್ಲಿ ಬಾ.
ಏನಮ್ಮ?
ಎಷ್ಟು ಕೊಟ್ಟೆ ಮಾವಿನ ಹಣ್ಣಿಗೆ?
50 ರೂಪಾಯಿ ಅಮ್ಮ. ಇದಕ್ಕೆ 50 ರೂಪಾಯಿ, ಇದಕ್ಕೆ 50 ರೂಪಾಯಿ. ನೀನು ನನಗೆ 100 ರೂಪಾಯಿ ಕೊಟ್ಟಿದ್ಯಲ್ಲ, ಸರಿ ಆಯ್ತು.
ಹೌದಾ? ನಮ್ಮೂರಲ್ಲಿ 10 ರೂಪಾಯಿಗೆ ಸಿಗ್ತದೆ ಮಾವಿನ ಹಣ್ಣು. ಇದಕ್ಕೆ 50? 30 ರೂಪಾಯಿಗೆ ಸಿಗ್ತದೆ. ಹೋಗು, ಹಿಂದೆ ಹೋಗು, ಕೊಟ್ಟು ಬಾ. ಹಣ ಇಸ್ಕೊಂಡು.
Hi, good morning guys. ಈಗ ನಾವು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾ ಇದ್ದೇವೆ. ಮಕ್ಕಳಿಗೆ ಸ್ವಲ್ಪ ಆಡಿಸುವ ಅಂತ ಹೋಗ್ತಾ ಇದ್ದೇವೆ, ಆಯ್ತಾ? ಬನ್ನಿ ಬನ್ನಿ, ತೋರಿಸ್ತೇನೆ. ಬ್ರೇಕ್ ತಿಂದು ಹೋಗ್ತಾ ಇದ್ದೇವೆ. ನೋಡಿ ನೋಡಿ, ಬನ್ನಿ. ಎಲ್ಲ ನಮ್ಮ ಎಲ್ಲ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಬನ್ನಿ ಬನ್ನಿ, ನೋಡಿ.
ಎಸ್.
Hi hi
hi guys.
ಬಲೆ ಬಲೆ.
ಬಲೆ ಬಲೆ ಗಾಯ್ಸ್.
ಬಲೆ ಗಾಯ್ಸ್. ನಮ್ಮ ಸ್ವಿಮ್ ಅಂತ.
ಕೋಡಿಗೆ ಹಾಕೊಂಡಲ್ಲಿಗೆ.
ಫಸ್ಟ್ ಮಾತ್ರ ನಾಲ್ ಬಾಬಾ.
ನೋಡಿ, ನಾವೀಗ ಸ್ವಿಮ್ಮಿಂಗ್ ಪೂಲಿಗೆ ಬಂದಿದ್ದೇವೆ. ಮಕ್ಕಳನ್ನು ಆಲ್ರೆಡಿ ಅದರಲ್ಲಿ ಬಿಟ್ಟಾಯ್ತು. ನಾವು ಮತ್ತೆ ಡ್ರೆಸ್ ಚೇಂಜ್ ಮಾಡುವ ಅಂತ ಹೋಗಿ ಈಗ ಡ್ರೆಸ್ ಚೇಂಜ್ ಮಾಡಿ ಬಂದಿದ್ದಷ್ಟೇ. ಸೊ ಇದು ಅಷ್ಟು ಎಂತ ಅಷ್ಟು ಅಡಿ ಆಳ ಇಲ್ಲ ಅಂತೆ, 4.5 ಫೀಟ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಮಕ್ಕಳು ಮತ್ತೆ ನಾವು ಇನ್ನೊಂದು ಕಡೆಯಲ್ಲಿ ಇದೆ, ಎಲ್ಡರ್ಸಿಗೆ ಆಚೆ ಕಡೆ ಆಗಿರಬಹುದು ಮೇ ಬಿ, ಗೊತ್ತಿಲ್ಲ. ಆದ್ರೆ ನಾವು ಹೋಗ್ತಾ ಇಲ್ಲ. ನಾವು ಈಗ ಇಲ್ಲೇ ಇವರ ಜೊತೆ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮನ್ನ ಸಪೋರ್ಟ್ ಮಾಡಿ ಕೂಡ. ನಿಮಗೆ ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನನಗೆ ಬೇಕಾದದ್ದು ಇಷ್ಟೇ, ನಿಮ್ಮ ಸಪೋರ್ಟ್ ಅಷ್ಟೇ.
ಆಯ್ತು, ಎಡ್ಡೆ ಡ್ರೆಸ್.
Hi guys. ನೋಡಿ, ಇವತ್ತು ಬೆಳಿಗ್ಗೆ 10:30, 10:45ಕ್ಕೆ ನಾವು ಬಂದದ್ದು ಬೆಳಗ್ಗೆ. ಸೊ ಈಗ 12 ಗಂಟೆ ತನಕ ನಾವು ಇದು ವಾಟರ್ ಫಾಲ್
Swimming pool.
ಅಲ್ಲ, ಸಾರಿ, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಎಂಜಾಯ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ನಮ್ಗೆ ಇಲ್ಲಿ ಎಂತ ಗೊತ್ತಾ ಪ್ರಾಬ್ಲಮ್? ಇಲ್ಲಿ ವಿಡಿಯೋ ತಗೊಳ್ಳಿಕ್ಕೆ ತೆಗಿಲಿಕ್ಕೆ ಯಾರು ಸಹ ಇಲ್ಲ. ನಾವೇ ತೆಗಿಬೇಕು. ಇಲ್ಲಿಂದ ಒದ್ದೆಯಾಗಿ ಮೇಲೆ ಹೋಗಿ ವಿಡಿಯೋ ತೆಗಿಬೇಕು. ಮತ್ತೆ ಇಲ್ಲಿ ಫುಲ್ ಡಿಸ್ಟರ್ಬೆನ್ಸ್ ಉಂಟು. ಹಿಂದೆ ಅವರೆಲ್ಲ ತುಂಬಾ ಮಾತಾಡ್ತಿದ್ದಾರೆ.
ಐಲೆಟ್ ಗೊತ್ತಿದೆ ನೀರು ಮಾತ್ರ. ನಮ್ದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಟ ಆಡಿ ಆಯ್ತು. ಈಗ ನೋಡಿ, ಇಲ್ಲಿ ಆಟ ಆಡಿದ ನಂತರ ಇಲ್ಲಿ ಸ್ನಾನ ಮಾಡುವುದಕ್ಕೆ ಸಹ ವ್ಯವಸ್ಥೆ ಇದೆ. ಸೊ ಇದಾದ ನಂತರ ಬಾತ್ ಟವೆಲ್ ಕೂಡ ಇಟ್ಟಿದ್ದಾರೆ. ಸೊ ಇಲ್ಲಿಂದ ಬಾತ್ ಟವೆಲ್ ಹೊತ್ಕೊಂಡು ನಮ್ಮ ರೂಮಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿದ್ರೆ ಆಯ್ತು. ಇದು ಶವರ್, ಇದು ಸಹ ವ್ಯವಸ್ಥೆ ಉಂಟು. ಅಷ್ಟೇ ಅಲ್ಲದೆ ಬಾತ್ ಟವೆಲ್ ಕೂಡ ಇಟ್ಟಿದ್ದಾರೆ. ಇಲ್ಲಿಂದಲೇ ಬಾತ್ ಟವೆಲ್ ಇಟ್ಕೊಂಡು ಹೋಗ್ಬೋದು.
ಟೇಬಲ್ ಮತ್ತೆ
ಹಾಗೆ ನಮ್ಗೆ ಇವತ್ತು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಟಾಡಿ ಸಿಕ್ಕಾಪಟ್ಟೆ ಮಜಾ ಆಯ್ತು. ಈಗ ನೆಕ್ಸ್ಟ್ ಆಟಾಡಿ ತುಂಬಾ ಸುಸ್ತಾಗಿದೆ. ಈಗ ಲಂಚ್ ಟೈಮ್. ಸೊ ಹೋಗಿ ಹೊಟ್ಟೆ ತುಂಬಾ ತಿನ್ನೋದಷ್ಟೇ ಬಾಕಿ ಇರೋದು. ಸೊ ಮತ್ತೆ ಮೀಟ್ ಆಗ್ತೀನಿ. ಸೊ ಎಂಡ್ವರೆಗೆ ವಾಚ್ ಮಾಡಿ ವಿಡಿಯೋನ. ಗೈಸ್, ಈಗ ಲಂಚ್ ಟೈಮ್. ಸೊ ನಮಗೆ ಕೆಳಗೆ ಫಂಕ್ಷನ್ ಆಗ್ತಾ ಉಂಟು. ಸೊ ಅಲ್ಲಿ ಕೂಡ ಹೋಗ್ಲಿಕ್ಕಿದೆ. ಹಾಗೆ ಲಂಚ್ ಮಾಡಿಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೇವೆ. ಈಗ ಅಷ್ಟೇ, ಡ್ರೆಸ್ಸಿಂಗ್ ಎಲ್ಲ ಆಯಿತು. ಇವತ್ತು ಕೂಡ ನಾನು ಸಿಂಗಲ್ ಪೀಸ್ ಫ್ರಾಕ್ ಹಾಕೊಂಡಿದ್ದೇನೆ ಅಷ್ಟೇ, ಮತ್ತೆ ಏನು. ನೋಡಿ, ಇವತ್ತಿನ ಔಟ್ಫಿಟ್ ನಂದು ಫ್ರಾಕ್. ಇದು ನಾನು ಲಾಸ್ಟ್ ಟೈಮ್ ಗೋವಾಕ್ಕೆ ಬರುವಾಗ ಹಾಕೊಂಡಿದ್ದು. ಈ ಸಲ ಹಾಕ್ಬೇಕಾದ್ರೆ ಇದು ಆಗುತ್ತಾ ಇಲ್ವಾ ಅಂತ ಅಂದ್ಕೊಂಡು ಹಾಗೆ ಅವಸರದಲ್ಲಿ ಇಟ್ಕೊಂಡು ಬಂದಿದ್ದೆ. ಬಟ್ ಫೈನಲಿ ಇದು ನನಗೆ ಫಿಟ್ ಆಯಿತು. ಸೊ ನಮ್ಮ ಚಾರ್ವಿದು ಔಟ್ಫಿಟ್ ತೋರಿಸ್ತೇನೆ ನೋಡಿ. ಇದು ನಮ್ಮ ಚಾರ್ವಿದು ಔಟ್ಫಿಟ್. ನಾನು ಕಪ್ಪಾಗಿದ್ದೀನಿ. ಕಪ್ಪ ನೋಡಿ, ಅದು ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಬಂದದಲ್ಲ, ಹೋಗಿ ಒಂದು ಒನ್ ಅವರ್ ಕೂಡ ಇರಲಿಲ್ಲ. ಅವರದಕ್ಕೆ
ಕ್ಲೋರಿನ್, ಕ್ಲೋರಿನ್.
ಕ್ಲೋರಿನ್, ಸಾರಿ, ಅವರು ನೀರಿಗೆ ಕ್ಲೋರಿನ್ ಹಾಕ್ತಾರಲ್ಲ, ಸೊ ಟ್ಯಾನ್ ಆಗಿದೆ ಮುಖ ಉಂಟಲ್ಲ. ಇಲ್ಲಿ ಆಗ ನೋಡ್ಬೇಕು, ಸ್ನಾನ ಮಾಡುವಾಗೆಲ್ಲ ಕಪ್ಪು ಕಪ್ಪು ಅಂತ ಅನಿಸ್ತಾ ಉಂಟು. ಇಲ್ಲಿ ಸ್ಕಿನ್ ಇದು ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ನಾವು ಆಗ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿದ್ದಲ್ಲ, ಅವರು ಅದಕ್ಕೆ ನೀರಿಗೆ ಕ್ಲೋರಿನ್ ಹಾಕ್ತಾರಲ್ಲ, ನಾವು ಖಾಲಿ ಒನ್ ಅವರ್ ಇದ್ದಿದ್ದು ನೀರಲ್ಲಿ, ಮುಖ ಎಲ್ಲ ಸ್ಕಿನ್ ಎಲ್ಲ ಟ್ಯಾನ್ ಆಗಿದೆ. ಅದಕ್ಕೆ ಈಗ ಸ್ವಲ್ಪ ಮೇಕಪ್ ಮಾಡಿ ಎಲ್ಲ ಬಂದದ್ದು. ಇಲ್ಲಿ ಸ್ಲೀವ್ ಹತ್ರ ಎಲ್ಲ ಕಲರ್ ಡಿಫ್ರೆನ್ಸ್ ಕಾಣಿಸ್ತಾ ಇತ್ತು. ಈಗ ನನ್ನ ತಾಯಿ, ನನ್ನ ಚಾರ್ವಿಗೆ ಅದೇ ಟೆನ್ಷನ್. ಬಂದು ಕೂಗಿ ಎಲ್ಲ ಆಯ್ತು ಒಮ್ಮೆ, ಎಲ್ಲ ಸ್ಕಿನ್ ಇದು ಕಲರ್ ಚೇಂಜ್ ಆಯ್ತು. Lunch time. ಬೇಗ ಬೇಗ ತೊಲೆ ತುಕ ದಾದ ಬೋಡು.
ಅಲ್ಲ, ಎಗ್ ಕರಿ ಉಂಡಿಗೆ. ಮಸ್ತ್ ಉಂಟು, ವೆರೈಟಿ ವೆರೈಟಿ ಐಟಮ್.
ಕಡಲ ತೀರದಲ್ಲಿ, ಮನದ ಮಡಿಲಿನಲ್ಲಿ ಅರಳಿದ ಸಂಭ್ರಮ. ಗಟ್ಟಿ ಮನಸ್ಸಿನ ನಿಟ್ಟ ನಿಲುವಿನ ವೀರ ಕಲೆಗಳ ಸಂಭ್ರಮ. ಊರು ಊರಿನಲ್ಲಿ, ನಾಡ ಮೂಲೆಯಲ್ಲಿ ತಂಡ ಕಟ್ಟಿದ ಸಂಭ್ರಮ. ಜನರ ನಂಬಿಕೆಯ ಇಮ್ಮಡಿ ಮಾಡಿ ಎಲ್ಲರ ಹೃದಯದಿ ಸ್ಥಾನ ಪಡೆದ ಸಂಭ್ರಮ, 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 ಎಂಪೀರಿಯ ಸಂಭ್ರಮ, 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 ಎಂಪೀರಿಯ ಸಂಭ್ರಮ.